ನಾವು ಮೈಸೂರು ನಗರದಲ್ಲಿದ್ದೀವಿ, ಪ್ರತಾಪ್ ಸಿಂಹ ಅವರು ಚರ್ಚೆಗೆ ಬರಲಿ, ನಾವೇ ಅವ್ರಿಗೆ ಸಿದ್ದರಾಮಯ್ಯ ಸಾಹೇಬ್ರ ಕೊಡುಗೆಯನ್ನು ಅವ್ರುಗಳ ಕೊಡುಗೆಯನ್ನು ನೇರವಾಗಿ ಚರ್ಚೆ ಮಾಡ್ತೀವಿ, ಬರಲಿ. ಬಹಿರಂಗ ಕರಿತಾ ಇದೀವಿ, ಬರಲಿ. ಅವರು ಆಗ್ಬೋದು, ನೆನೆನೂ ಸಹ ಅವ್ರು ಯಾರು ವಿವೇಕಾನಂದ ಅವ್ರು ಬೇರೆ ಬಹಳ ಮಾತಾಡಿದ್ದಾರೆ. ಎಂ ಎಲ್ ಸಿ ವಿವೇಕಾನಂದ ಅವರು ಅವ್ರು ಗೆಲ್ಲಕ್ಕೆ ಏನೇನ್ ಕೊಟ್ಟರು, ಶಿಕ್ಷಕರ ಕ್ಷೇತ್ರದಲ್ಲಿ ವಾಚ್ ಕೊಡೋದಾಗ್ಬೋದು, ಮತ್ತೊಂದು ಕೊಡೋದಾಗ್ಬೋದು, ಇನ್ನೂ ಬಾಕಲು ಬಂದಂತವ್ರು ಅವರು ವಿವೇಕ ಅವರು. ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತನಾಡ್ತಾರೆ, ಮಾತನಾಡೋಕ್ಕೆ ಅವ್ರಿಗೆ ಯೋಗ್ಯತೆನೂ ಇಲ್ಲ, ಅರ್ಹತೆನೂ ಇಲ್ಲ. ಮಾಧ್ಯಮದ ಮುಖಾಂತರ ಪ್ರತಾಪ್ ಸಿಂಹ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಪ್ರತಾಪ್ ಸಿಂಹ ಅವರು ಟಿಕೆಟ್ ತಪ್ಪಿದ ನಂತರ ಅವ್ರು ಸ್ಥಿಮಿತ ಕಳ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂದರೆ ಅಧಿಕಾರದಲ್ಲಿ ಎರಡು ಬಾರಿ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು. ಮೈಸೂರು ಮತ್ತು ಕೊಡಗು ಕ್ಷೇತ್ರದಲ್ಲಿ ಎರಡು ಬಾರಿ ಪಾರ್ಲಿಮೆಂಟ್ ಸದಸ್ಯರಾಗಿದ್ದರು. ಅವರು ಎರಡು ಬಾರಿ ಆದಂಥ ಸಂದರ್ಭದಲ್ಲಿ ಈ ಮೈಸೂರು ನಗರಕ್ಕಾಗಲಿ ಜಿಲ್ಲೆಗಾಗಲಿ ಅವ್ರ ಕೊಡುಗೆ ಏನು ಶೂನ್ಯ. ಯಾರ್ದು? ಪ್ರತಾಪ್ ಸಿಂಹ ಅವ್ರದ್ದು. ಅವರು ಪಾರ್ಲಿಮೆಂಟ್ ಸದಸ್ಯರಿದ್ದಂಥ ಸಂದರ್ಭದಲ್ಲಿ ನಮ್ಮ ಪಕ್ಕದ ಜಿಲ್ಲೆಯಲ್ಲಿ ಆಕ್ಸಿಜನ್ ಕೊಡದೆ ಸುಮಾರು ಮೂವತ್ತೈದು ಜನ ಸತ್ತರು. ಒಂದು ದಿವಸ ಹೋಗಲಿಲ್ಲ ಅವರು. ಯಾರು? ಪ್ರತಾಪ್ ಸಿಂಹ ಅವರು. ಅವ್ರಿಗೆ ಯೋಗ್ಯತೆಯೂ ಇಲ್ಲ, ಅರ್ಹತೆಯೂ ಇಲ್ಲ ಮಾತಾಡಲಿಕ್ಕೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆಗಲಿ, ಅವ್ರ ಮಗ ಯತೀಂದ್ರ ಯತೀಂದ್ರ ಅವರು ಈ ನಮ್ಮ ನಾಡಿನ ಮಹಾರಾಜರಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ವಿರುದ್ಧವಾಗಿ ಏನು ಮಾತಾಡಲಿಲ್ಲ. ಅವ್ರು ಕೊಟ್ಟಿದ್ದ ನಂತರ ಮೈಸೂರು ನಗರಕ್ಕಾಗಲಿ ಮೈಸೂರು ಜಿಲ್ಲೆಗಾಗಲಿ ಯಾರೂ ಸಹ ಅನುದಾನ ಕೊಟ್ಟಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಬಟ್ ಅವ್ರನ್ನ ತಗ್ಲಕ್ಕಾಗಲಿ ಅವ್ರನ್ನ ಹೀಯಾಳ್ಸೋಕ್ಕಾಗಲಿ ಯತೀಂದ್ರ ಅವ್ರು ಮಾತಾಡಿಲ್ಲ ಅಂತೇಳಿ ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೇನೆ. ಈ ಪ್ರತಾಪ್ ಸಿಂಹ ಆಗಲಿ ಮತ್ತೊಬ್ಬರಾಗಲಿ ಇವತ್ತೇನಾಗಿದೆ ಅವ್ರಿಗೆ, ಈ ಬಿ ಜೆ ಪಿ ಪಕ್ಷದಿಂದ ಎರಡು ಬಾರಿ ಪಾರ್ಲಿಮೆಂಟ್ ಸದಸ್ಯರಾದರು, ನಂಗೆ ಟಿಕೆಟ್ ಕೊಡಲಿಲ್ಲ ಅನ್ನೋ ಒಂದು ಸ್ಥಿಮಿತ ಕಳ್ಕೊಂಡು ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ. ಏನಾರ ಸಿದ್ದರಾಮಯ್ಯನ ವಿರುದ್ಧ ಮಾತಾಡಿದ್ರೆ ಅವ್ರ ಪಕ್ಷದಲ್ಲೋ ಅಥವಾ ಅವರ ರಾಜ್ಯದ ಅವರ ನಾಯಕರ ಹತ್ರ ಏನೋ ಬೆಳೆ ಬೇಯಿಸ್ಕೋಬೋದು ಅಂತೇಳಿ ಮಾತಾಡ್ತಾ ಇದ್ದಾರೆ ಅಂತೇಳಿ ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೇನೆ. ಅವ್ರಿಗೆ ನಾಳೆ ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೇನೆ. ಅವರು ಪಾರ್ಲಿಮೆಂಟ್ ಸದಸ್ಯರಿದ್ದಾಗ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ಭಾಳ ಹೊಗಳಿದ್ರು. ಈ ರಾಜ್ಯಕ್ಕೆ, ಈ ನಗರಕ್ಕೆ ಜಯದೇವ ಹಾಸ್ಪಿಟ್ಲು ಕೊಟ್ಟಿದ್ದು, ಡಿಸ್ಟಿಕ್ ಹಾಸ್ಪಿಟ್ಲು ಕೊಟ್ಟಿದ್ದು, ಡಿ ಸಿ ಆಫೀಸ್ ಕೊಟ್ಟಿದ್ದು, ಪೊಲೀಸ್ ಕಚೇರಿ ಕೊಟ್ಟಿದ್ದು, ಕಾಂಕ್ರೀಟ್ ರೋಡ್ ಮಾಡಿದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತೇಳಿ ಭಾಳ ಸ್ಪಷ್ಟವಾಗಿ ಅವ್ರದ್ದು ತಮ್ಮ ಮಾಧ್ಯಮದ ಮುಖಾಂತರ ಹೇಳಿರೋಂಥ ವಿಡಿಯೋ ಕ್ಲಿಪ್ಗಳಿದೆ. ಈಗ ವಿರುದ್ಧವಾಗಿ ಮಾತಾಡ್ತಾರೆ ಅಂದರೆ ಅವರು ಎಲ್ಲೋ ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೆ ಅವ್ರ ಪಕ್ಷದಲ್ಲೋ ಅವ್ರ ನಾಯಕತ್ರನೋ ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೆ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ. ಜೊತೆಗೆ ಅವರ ಮಾನಸಿಕವಾಗಿ ಅವ್ರ ಸ್ಥಿ ಇದನ್ನು ಕಳ್ಕೊಂಡಿದ್ದಾರೆ ಅಂತೇಳಿ ನಾನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಪ್ರತಾಪ್ ಸಿಂಹ ಅವರು ಮಾತಾಡೋದನ್ನ ನಿಲ್ಲಿಸ್ಬೇಕು ದಯವಿಟ್ಟು. ಈಗ ಅವ್ರನ್ನ ಜ ಅವ್ರ ಪಕ್ಷದಲ್ಲೇ ಅವ್ರನ್ನ ಕಡೆಗಣಿಸಿ ಮನೇಲಿ ಕುಣಿಸಿದ್ದಾರೆ. ಮನೇಲಿ ಕೆಲಸ ಕಾರ್ಯ ಇದ್ದರೆ ಮನೇಲಿ ಕೆಲಸ ಕಾರ್ಯ ಮಾಡ್ಕೊಂಡಿರೋದು ಭಾಳ ಸೂಕ್ತ ಅಂತೇಳಿ ನಾನು ಅವರು ತಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಹೌದು ಸರ್, ಈಗ ಏನಾಗಿದೆ, ಪಕ್ಷದಲ್ಲಿ ಟಿಕೆಟ್ ಕೊಡಲಿಲ್ಲ, ಯಾರು ಅವ್ರನ್ನ ಕ್ಯಾರೇನ್ ಕರೀತಾ ಇಲ್ಲ, ಪಕ್ಷದ ಮುಖಂಡರು ಮೈಸೂರು ನಗರದವರಾಗಲಿ ಜಿಲ್ಲೆಯವರಾಗಲಿ ಕರೀತಾ ಇಲ್ಲ. ಹಂಗಾಗಿ ಎಲ್ಲೋ ನಾನು ಚಾಲ್ತಿಲಿದ್ದೀನಿ ಅನ್ನೋದಕ್ಕೋಸ್ಕರ ತಮ್ಮ ಮಾಧ್ಯಮದ ಮುಂದೆ ಮುಂದೆ ಬಂದು ಸಿದ್ದರಾಮಯ್ಯ ಸಾಹೇಬ್ರಿಗಾಗ್ಬೋದು ಇನ್ನೊಬ್ರು ವಿರುದ್ಧವಾಗಿ ಮಾತನಾಡಿ ಪ್ರಚಾರ ಗಳಿಸ್ಕೊತಾ ಇದ್ದಾರೆ ಬಿಟ್ಟರೆ ಅವ್ರದ್ದು ಏನೂ ಇಲ್ಲ ಅಂತ ಹೇಳಿ ಭಾಳ ಸ್ಪಷ್ಟ. ಅಧಿಕಾರದಲ್ಲಿ ಇದ್ದಾಗಲೇ ಅವ್ರು ಏನೂ ಕೆಲಸ ಮಾಡೋಕ್ಕಾಗಲಿಲ್ಲ, ಮೈಸೂರು ನಗರಕ್ಕಾಗಲಿ ಜಿಲ್ಲೆಗಾಗಲಿ. ಅವ್ರ ಕೊಡುಗೆ ಏನು ತೋರಿಸ್ಲಿ, ಬನ್ನಿ ಚರ್ಚೆಗೆ ಬರಲಿ, ನಾವು ಚರ್ಚೆಗೆ ಬರ್ತೀವಿ. ಅವ್ರ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವ್ರದ್ದು ಕೊಡುಗೆ ಏನು ಅಂತ ಹೇಳಿದ್ರೆ ನಾವು ನೇರವಾಗಿ ಅವ್ರ ಜೊತೆ ಚರ್ಚೆಗೆ ಬರ್ತೀವಿ, ಬರಲಿ ಅವರು.
ಅವ್ರಂತಾರೆ ಬನ್ನಿ ಸಿದ್ದರಾಮಯ್ಯ ಎಲ್ಲ ಕರ್ಕೊಂಡು ಬನ್ನಿ, ನಿಮ್ಮ ಟೀಮ್ನೇ ಕರ್ಕೊಂಡು ಬನ್ನಿ ಅಂತ ಅಂತಾರೆ.
ಅವ್ರು ಅವ್ರು ಯಾರೂ ಬರೋದು ಬೇಡ. ರಾಜ್ಯದ ಮುಖ್ಯಮಂತ್ರಿಗಳು ಈ ಕರ್ನಾಟಕ ರಾಜ್ಯದ ಜನತೆ ನೂರ ಮೂವತ್ತಾರಿಂದ ನೂರ ಮೂವತ್ತೆಂಟು ಸೀಟ್ ಗೆಲ್ಲಿಸಿ ಈ ರಾಜ್ಯದ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿದ್ದಾರೆ, ರಾಜ್ಯದ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ನಾವು ಮೈಸೂರು ನಗರದಲ್ಲಿದ್ದೀವಿ, ಪ್ರತಾಪ್ ಸಿಂಹ ಅವರು ಚರ್ಚೆಗೆ ಬರಲಿ, ನಾವೇ ಅವ್ರಿಗೆ ಸಿದ್ದರಾಮಯ್ಯ ಸಾಹೇಬ್ರ ಕೊಡುಗೆ ಏನು, ಅವ್ರುಗಳ ಕೊಡುಗೆ ಏನು ನೇರವಾಗಿ ಚರ್ಚೆ ಮಾಡ್ತೀವಿ, ಬರಲಿ ಬೇಕಂದ್ರೆ ಅವ್ರನ್ನ ಬಹಿರಂಗ ಕರಿತಾ ಇದೀವಿ, ಬರಲಿ.
ಬಹಿರಂಗವಾಗಿ ಕರಿತೀರಿ ಬನ್ನಿ ಅಂತ.
ಅವರು ಆಗ್ಬೋದು. ನೆನೆನೂ ಸಹ ಅವ್ರು ಯಾರು ವಿವೇಕಾನಂದ್ ಅವ್ರು ಬೇರೆ ಭಾಳ ಮಾತಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಮ್ ಎಲ್ ಸಿ ವಿವೇಕಾನಂದ್ ಅವರು ಅವ್ರು ಗೆಲ್ಲಕ್ಕೆ ಏನೇನು ಕೊಟ್ಟರು ಶಿಕ್ಷಕರ ಕ್ಷೇತ್ರದಲ್ಲಿ, ವಾಚ್ ಕೊಡೋದಾಗ್ಬೋದು, ಮತ್ತೊಂದು ಕೊಡೋದಾಗ್ಬೋದು, ಹಿಂದ್ಲು ಬಾಗ್ಲಲ್ಲಿ ಬಂದಂಥವ್ರು ಅವರು.
ಹಾಂ ಹ್ಮ್ ಹ್ಮ್ ಹ್ಮ್
ಯಾರು? ವಿವೇಕ ಅವರು. ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತನಾಡ್ತಾರೆ, ಮಾತನಾಡೋಕ್ಕೆ ಅವ್ರಿಗೆ ಯೋಗ್ಯತೆಯೂ ಇಲ್ಲ, ಅರ್ಹತೆಯೂ ಇಲ್ಲ.
ಹ್ಮ್ ಹ್ಮ್
ನಾನು ನೇರವಾಗಿ ಹೇಳ್ತೀನಿ ಅವ್ರಿಗೆ, ಯಾರಿಗೆ? ವಿವೇಕಾನಂದ ಅವ್ರಿಗೆ. ಅವರು ಇವತ್ತು ಶಿಕ್ಷಕರ ಕ್ಷೇತ್ರದಲ್ಲಿ ಗೆಲ್ಲಕ್ಕೆ ಏನೇನು ಶಿಕ್ಷಕರಿಗೆ ಆಮಿಷಗಳು ನೋಡಿದ್ರು, ಏನೇನು ಕೊಟ್ಟರು, ನಮ್ಮ ಹತ್ರ ಸಾಕ್ಷಿ ಸಮೇತ ಇದೆ, ಬರಲಿ ಬೇಕಾದ್ರೆ ನೇರವಾಗಿ ತೋರಿಸ್ತೀವಿ, ಕೇಳಿಸ್ತೀವಿ, ಎದುರುಗಡೆ ಬಂದು ಕೂತ್ಕೊಳ್ಳಿ.
ಹಾಂ ಹಾಂ
ಸಿದ್ದರಾಮಯ್ಯ ಸಾಹೇಬ್ರು ಮಗನ್ನ ಚ ಅವ್ರು ಕರೀತಾ ಇದ್ದಾರೆ, ಯಾರು? ವಿವೇಕಾನಂದ ಅವರು.
ಹಾಂ
ಅವ್ರಿಗೂ ಸಹ ನಾನು ನೇರವಾಗಿ ಕರಿತೀನಿ, ನೇರವಾಗಿ ಬಂದು ಕೂತ್ಕೊಳ್ಳಿ. ಅವ್ರು ಯಾವ ಥರ ಈಗ ಸಿದ್ದರಾಮಯ್ಯನವ್ರು ಹಿಂದ್ಲು ಬಾಗ್ಲಲ್ಲಿ ಹೋಗಿಲ್ಲ, ಜನ ಸಂಘಟನೆ ಮಾಡಿ ಜನದ ಜೊತೇಲಿ ಬಂದ್ಕೊಂಡು ಈ ರಾ ಕರ್ನಾಟಕ ಕೊಟ್ಟು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಿದ್ದಾರೆ. ಈಗ ಎರಡು ವರ್ಷ, ಎರಡು ಕಾಲು ವರ್ಷ ಆಗಿದೆ.
ಹ್ಮ್ ಹ್ಮ್
ಅವ್ರ ಬಗ್ಗೆ ಮಾತನಾಡೋಕ್ಕೆ ಇವ್ರಿಗೆ ಯಾರಿಗೂ ಯೋಗ್ಯತೆನೂ ಇಲ್ಲ, ಅರ್ಹತೆನೂ ಇಲ್ಲ ಅಂತೇಳಿ ಭಾಳ ಸ್ಪಷ್ಟವಾಗಿ ತಮ್ಮ ಮಾಧ್ಯಮದ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ.
Okay, thank you.